ನೀವು ಹಾಸ್ಪಿಟ್ಲಲ್ಲಿ ಹೋದ್ರೂ ಪರಿಹಾರ ಸಿಗಲ್ಲ. ಮನಸ್ಸೆಲ್ಲ ನೆನ್ಸ್ಕೊಂಡ್ರೆ ನಿಮ್ಗೆ ಇರೋಂಥ ನೆಗೆಟಿವ್ ಥಾಟ್ಸ್ ಎಲ್ಲ ದೂರ ಆಗ್ಬಿಡ್ತದೆ. ಈ ಹಸಿರು ಮದ್ದನ್ನ ಐದು ವಾರ ಯಾರು ಬಂದು ಸ್ವೀಕರಣೆ ಮಾಡ್ತಾರೋ ಶಾಶ್ವತವಾಗಿ ಕುಡಿತದ ಚಟಕ್ಕೆ ದೂರ ಆಗ್ತಾರೆ. ಅದೆಂಥದೇ ನೆಗೆಟಿವ್ ಇರಲಿ, ನೂರಕ್ಕೆ ಒಂದು ಸಾವಿರ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ.
ಆದ್ರೆ ನಮ್ಗೆ ಫುಲ್ ಅನುಕೂಲ ಆಗಿದೆ ಸರ್. ಮನೆ ಕಟ್ಟಿದ್ದು ಆಯ್ತು. ನನ್ ಮಗನ್ಗೆ ಮೂರು ವರ್ಷ ನಾಲ್ಕು ವರ್ಷದಿಂದ ಕಷ್ಟ ಇತ್ತು. ಇವಾಗ ಮಂಡಿ ಓಪನ್ ಮಾಡಿ ವ್ಯಾಪಾರ ಮಾಡ್ತಾ ಇದೀನಿ ಮಂಡಿನಲ್ಲಿ, ಮಾರ್ಕೆಟ್ ಅಲ್ಲಿ.
ಸ್ನೇಹಿತರೆ ನಮಸ್ಕಾರ, ನಿಜ ಜೀವನಕ್ಕೆ ಸ್ವಾಗತ. ಹೊಸಕೋಟೆ ಹತ್ರ ಇರುವಂತಹ ಒಂದು ವಿಶೇಷವಾದ ದೇವಸ್ಥಾನಕ್ಕೆ ಇವತ್ತು ಹೋಗ್ತಾ ಇದ್ದೀವಿ. Kateramma ಮತ್ತೆ ಮುನೇಶ್ವರ ದೇವಸ್ಥಾನ. ಐನೂರ ಆರ್ನೂರು ವರ್ಷ ಪುರಾತನ ಆಲ್ದ ಮರಗಳು ಕೂಡ ಇಲ್ಲಿ ಇದಾವಂತೆ. ಜೊತೆಗೆ ಇಲ್ಲಿಗೆ ಬಂದ್ರೆ ಎಂತ ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ ಅಂತ ಹೇಳಿ ತುಂಬಾ ಕಡೆ ನಾನು ಕೇಳಿದ್ದೀನಿ. ಇತ್ತೀಚೆಗೆ ಮೀಡಿಯಾದಲ್ಲಿ ತುಂಬಾ ಪ್ರಸಿದ್ಧವಾದ ದೇವಸ್ಥಾನ ಆಗಿದೆ. ನಾವು ಕೂಡ ಒಂದ್ಸಾರಿ ದರ್ಶನ ಮಾಡೋಣ. ಜೊತೆಗೆ ದೇವಸ್ಥಾನದಲ್ಲಿರುವಂತಹ ಧರ್ಮದರ್ಶಿಗಳು ಅಥವಾ ಅಲ್ಲಿಯ ಆ ಮಾಹಿತಿ ಕೊಡುವಂತಹ ಎಲ್ಲ ವ್ಯಕ್ತಿಗಳಿಂದ ಮಾಹಿತಿಯನ್ನ ಒಂದೊಂದಾಗಿ ತಿಳ್ಕೊಂಡು ಬರೋಣ. ಇದು ಇಲ್ಲಿಂದ ಗೇಟ್ ಒಳಗಡೆ ಹೋಗ್ತಾ ಇರೋದು. ಈಗ ನಾನು ಹಿಂದೆ ಕಾಣ್ತಾ ಇರುವಂತಹ ಆಲ್ದ ಮರನೇ ಇತಿಹಾಸ ಪ್ರಸಿದ್ಧ Kateramma ಮತ್ತೆ ಮುನೇಶ್ವರ ದೇವಸ್ಥಾನದ ಆ ಆಲ್ದ ಮರಗಳು ಅಂತ ಹೇಳ್ತಾರೆ.
ಇಲ್ಲಿ ಜೋಡಿ ಆಲ್ದ ಮರಗಳಿದಾವೆ ಅಂತ ಹೇಳ್ತಾರೆ. ಇಲ್ಲಿ ಒಂದಲ್ಲ ಆಲ್ದ ಮರ ಇರೋದು, ಎರಡು ಆಲ್ದ ಮರ. ತೆಂಗಿನಕಾಯಿಗಳನ್ನ ಆಲ್ದ ಮರದ ಬಿಳಿಲುಗಳಿಗೆ ಅಥವಾ ನೇತಾಡುವಂತಹ ಆ ಬಿಳಿಲುಗಳಿಗೆ ಕಟ್ಟಿರುವಂತಹ ಪ್ರತಿಯೊಂದು ದೃಶ್ಯವನ್ನ ನೀವು ನೋಡ್ಬೋದು. ಅದನ್ನ ಯಾಕೆ ಕಟ್ತಾರೆ, ಮತ್ತೆ ಈ ತೆಂಗಿನಕಾಯಿಯನ್ನ ಕಟ್ಟಿ ಆಲ್ದ ಮರದ ಸುತ್ತ ಈ ರೀತಿ ಯಾಕೆ ಪ್ರದಕ್ಷಿಣೆ ಆಗ್ತಾರೆ, ಇಂತಹ ಎಲ್ಲವನ್ನು ಕೂಡ ಒಂದೊಂದಾಗಿ ತಿಳ್ಕೊಳ್ಳೋಣ. ಜೊತೆಗೆ ಇಲ್ಲಿ ಅನ್ನದಾಸೋಹ ಕೂಡ ಇದೆ. ನೀವೀಗ ಕ್ಲಿಯರ್ ಆಗಿ ನೋಡ್ಬೋದು ತೆಂಗಿನಕಾಯಿಗಳನ್ನ ಕಟ್ಟಿರುವಂತಹ ಜಾಗ. Kateramma ತಾಯಿಯ ಬೃಹತ್ ಮೂರ್ತಿಯನ್ನು ನೋಡಿ ನಂತರ ಇಲ್ಲಿನ ಧರ್ಮದರ್ಶಿಗಳಿಂದ ಎಲ್ಲ ಮಾಹಿತಿಗಳನ್ನ ಒಂದೊಂದಾಗಿ ತಿಳ್ಕೊಳ್ಳೋಣ.
ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಈ ಶಕ್ತಿ ಪೀಠದ ಮಹತ್ವ ಮತ್ತೆ ಇದನ್ನ ಇತಿಹಾಸವನ್ನ ತಿಳಿಸ್ಕೊಡ್ಬೇಕು ಅಂತ ಬೇಡ್ಕೊತೀನಿ.
ಈ ಒಂದು ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ ಹೊಸಕೋಟೆ ತಾಲೂಕು ಸೂಲಿಬೆಲೆ ಹೋಬಳಿ Kambalipura ಮತ್ತು ಕೆಂಪಾಪುರ ಈ ಒಂದು ಜೋಡಿ ಗ್ರಾಮದಲ್ಲಿ ಜೋಡಿ ಹಾಲ್ದ ಮರವೆಂದು ಪ್ರಸಿದ್ಧಿ ಆಗುತ್ತಿರುವಂತಹ ಒಂದು ಪುಣ್ಯಕ್ಷೇತ್ರ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಶ್ರೀ ಮಹಾಲಕ್ಷ್ಮಿ ಆ ಪ್ರ ಆ ಒಂದು Kateramma ದೇವಿ ನೆಲೆಸಿರುವಂತ ಒಂದು ಪುಣ್ಯಕ್ಷೇತ್ರ ಹಾಗೂ ಮುನೀಶ್ವರ ಸ್ವಾಮಿ. ಈ ಜೋಡಿ ಹಾಲದ ಮರದಲ್ಲಿ ಒಂದು ಹಾಲದ ಮರ ಮುನೀಶ್ವರ, ಒಂದು ಹಾಲದ ಮರದಲ್ಲಿ Kateramma ದೇವಿ ವಾಸವಾಗವ್ರೆ, ಇಲ್ಲೇ ತಾ ಅವರು ನೆಲೆ ನೆಲೆ ಊರವರೇ ಅಂತೇಳಿ ನಮ್ಮ ಪೂರ್ವಿಕರ ಕಾಲದಿಂದಲೂ ಸಹಿತ ಈ ಒಂದು ಜೋಡಿ ಹಾಲದ ಮರಕ್ಕೆ ಪೂಜೆ ಪುನಸ್ಕಾರಗಳು ಮಾಡ್ಕೊಂಡು ಬರ್ತಾ ಇರುವಂತದ್ದು ಇದು.
ಈ ಒಂದು Jodi Aaladamaraಕ್ಕೆ ಯಾರು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ತಾಯಿನ ಎಷ್ಟು ನಂಬಿ ಆ ನಂಬಿಕೆಯಿಂದ ಒಂದು Jodi Aaladamaraಕ್ಕೆ ಒಂದು ಪೂರ್ಣ ಫಲನ ಸಲ್ಲಿಸ್ತಾರೋ ಅವರಿಗಿರಂತ ಇಷ್ಟಾರ್ಥಗಳು ನೆರವೇರುತ್ತೆ. ಅದು ಎಂಥದೇ ಸಮಸ್ಯೆ ಇರ್ಬೋದು, ಆರೋಗ್ಯದ ಸಮಸ್ಯೆ, ಕುಟುಂಬ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಸಂತಾನ ವಿಳಂಬ, ಮದುವೆ ವಿಳಂಬ, ಭೂತ ಪ್ರೇತ ಬಾಧೆ, ಶತ್ರು ಬಾಧೆ, ಹಿತಶತ್ರು ಬಾಧೆ, ಒಂದಲ್ಲ ಮಾನವ ಜನ್ಮದಲ್ಲಿರುವಂಥ ಎಲ್ಲಾ ತರದ ಸಮಸ್ಯೆಗಳು ಈ ಒಂದು Jodi Aaladamaraಕ್ಕೆ ಬಂದು ಯಾರು ಒಂಬತ್ತು ವಾರ ಒಂಬತ್ತು ಪೂರ್ಣ ಫಲನ ಸಲ್ಲಿಸ್ತಾರೋ ಅವರ ಸಮಸ್ಯೆಗಳಿಗೆ ತಾಯಿ ಜಗನ್ಮಾತೆ ಆ ಪರಮೇಶ್ವರಿ, ಆ Kateramma ದೇವಿ ಅವರ ಸಮಸ್ಯೆಗಳ ಇಷ್ಟಾರ್ಥಗಳನ್ನ ನೆರವೇರಿಸ್ತಾಳೆ. ಇದಕ್ಕೆ ಏನಪ್ಪಾ ನಿದರ್ಶನ ಅಂದ್ರೆ ಈ ಒಂದು ಕ್ಷೇತ್ರಕ್ಕೆ ಬರಂತ ಲಕ್ಷಾಂತರ ಭಕ್ತಾದಿಗಳೇ ನಿದರ್ಶನ. ಬಂದ್ ಬಂದು ಒಳಿತನ್ನ ಕಂಡಿರುವಂತ ಭಕ್ತಾದಿಗಳ ಬಾಯಿ ಬಾಯಿಂದ ಬರಂತ ಒಂದು ಆ ಒಂದು ಕಷ್ಟದಲ್ಲಿ ಬಂದು ಅವರು ಅವರ ಕಷ್ಟ ಪರಿಹಾರ ಆಗಿ ಖುಷಿಯಿಂದ ಏನು ಮಾತಾಡ್ತಾರೋ ಆ ಮಾತುಗಳಲ್ಲಿ ಬರುವಂತದ್ದೇ ಈ ಒಂದು ನಿದರ್ಶನ. ಯಾರು ಏನು ಮಾಡಿದ್ರು ನಂಬಿಕೆಯಿಂದ ಮಾಡ್ಬೇಕಿಲ್ಲಿ. ನಂಬಿಕೆಯಿಂದ ಬಂದ ಆ ತಾಯಿಗೆ ಯಾರು ಸೇವೆ ಮಾಡ್ತಾರೋ ಅವರ ಸಮಸ್ಯೆಗೆ ತಾಯಿ ಶಾಶ್ವತವಾದಂತ ಪರಿಹಾರ ಕೊಡ್ತಾಳೆ. ಇಲ್ಲಿ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ಅಂದು ಮಹಾಪ್ರತ್ಯಂಗಿರಿ ಯಾಗ ನಡೀತದೆ. ಏನಪ್ಪಾ ಪ್ರತ್ಯಂಗಿರಿ ಯಾಗ, ಏನ್ ಫಲ ಸಿಗುತ್ತಾ ಪ್ರತ್ಯಂಗಿರಿ ಯಾಗದಲ್ಲಿ ಅಂದ್ರೆ, ನೀವು ಹಾಸ್ಪಿಟ್ಲಲ್ಲಿ ಹೋದ್ರೂ ಪರಿಹಾರ ಸಿಗಲ್ಲ. ಯಾವ ರೀತಿ ಸಿಗುತ್ತಂದ್ರೆ, ಮನುಷ್ಯನಿಗಿರಂಥದ್ದು ಇರೋಂಥದ್ದೇ ನರದೃಷ್ಟಿ. ಆ ನರದೃಷ್ಟಿ ನಿವಾರಣೆ ಆಗುತ್ತೆ. ಶತ್ರು ಹಿತಶತ್ರುಗಳ ಬಾಧೆ ದೂರ ಆಗುತ್ತೆ, ಭೂತ ಪ್ರೇತ ಬಾಧೆ ದೂರ ಆಗುತ್ತೆ, ಮಾಟ ಮಂತ್ರ ದೂರ ಆಗುತ್ತೆ. ಈ ಕಲಿಯುಗದಲ್ಲಿ ನಡಿ ನಡೀತಾ ಇರೋದೇ ಮಾಟ ಮಂತ್ರಗಳು. ಅವನ್ ಚೆನ್ನಾಗವನೆ ಅವನ್ನ ಹಾಳು ಮಾಡ್ಬೇಕು, ಇವನ್ ಚೆನ್ನಾಗವನೆ ಇವನ್ ಹಾಳು ಮಾಡಬೇಕು, ತಂದೆ ಮಗನ್ ಮಾಡ್ಸೋದು, ಮಗನ್ ತಂದೆಗೆ ಮಾಡ್ಸೋದು, ಇದೇ ಕಲಿಯುಗದಲ್ಲಿ ನಡೆಯುವಂಥದ್ದು. ಇದಕ್ಕೆ ಪರಿಹಾರ ಸಿಗೋದೇ ಈ ಒಂದು ಶಕ್ತಿ ಪೀಠದಲ್ಲಿರುವಂತಹ ಒಂದು ಮಹಾ ಪ್ರತ್ಯಂಗಿರಿ ಯಾಗದಲ್ಲಿ ಪರಿಹಾರ ಸಿಗುತ್ತೆ. ಇದು ನಾವು ಹೇಳೋಂಥದ್ದಲ್ಲ. ನೀವು ಒಂದು ಸಾರಿ ಒಂದು ಕ್ಷೇತ್ರಕ್ಕೆ ಬಂದು ಭಕ್ತಾದಿಗಳ ಬಾಯಿಂದ ಕೇಳಿದ್ರೆ ನಿಮ್ಗೆ ಪರಿಹಾರ, ಆ ಭಕ್ತಾದಿಗಳ ಬಾಯಿಂದ ಕೇಳಿದ್ರೆ ನಿಮಗೆ ಸುಳ್ಳೋ ನಿಜನೋ ಗೊತ್ತಾಗುತ್ತೆ. ಎಲ್ಲೆಲ್ಲೋ ಹೇಳ್ತಾರೆ, ಅದು ಯಾವ ಯಾವ ಇದು ಸಾವಿರ ಕ್ಷೇತ್ರಗಳಿಗೆ ಹೋಗ್ತೀರಾ, ಸಾವಿರ ಕಡೆ ಹೋಗ್ತೀರಾ, ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಹೇಳ್ತಾರೆ, ಇಲ್ದಿರೋದನ್ನೆಲ್ಲ ಸೃಷ್ಟಿ ಮಾಡ್ತಾರೆ. ಇಲ್ಲಿ ಯಾವುದೂ ಇಲ್ಲ. ಬರಬೇಕು, ತಾಯಿನ ನಂಬಬೇಕು, ನಂಬಿ ತಾಯಿ ಕಡೆಯಿಂದ ಫಲ ಸ್ವೀಕರಣೆ ಮಾಡ್ಬೇಕು ನೀವು. Kateramma ಟೆಂಪಲ್ ಅಂದ್ರೆ ಸುಮಾರೈತೆ, ಅದರಲ್ಲಿ Jodi Aaladamara, ಈ ಪೂರ್ಣ ಫಲನ ಕಟ್ಟಂತದ್ದು Jodi Aaladamara ಅಂದ್ರೇನೆ ನಿಮಗೆ ಆ ನಿಮಗೆ ಆ ಒಂದು ಮನಸ್ಸೆಲ್ಲ ನೆನ್ಸ್ಕೊಂಡ್ರೆ ನಿಮ್ಗೆ ಇರೋಂಥ ನೆಗೆಟಿವ್ ಥಾಟ್ಸ್ ಎಲ್ಲ ದೂರ ಆಗ್ಬಿಡ್ತದೆ. ಅಂತ ಒಂದು ಅದ್ಭುತವಾದಂಥ ಪುಣ್ಯಕ್ಷೇತ್ರ ಇದು. ಈ ಪುಣ್ಯಕ್ಷೇತ್ರದ ಒಂದು ಸಾರಿ ದರ್ಶನ ಮಾಡಿ. ಹಾಗೂ ಪ್ರತಿ ಹುಣ್ಣಿಮೆ ಹುಣ್ಣಿಮೆ ದಿನ ಲಕ್ಷ್ಮೀ ಕುಬೇರ ಹೋಗಿ ಯಾಗ ನಡೀತದೆ. ಏನಪ್ಪಾ ಲಕ್ಷ್ಮೀ ಕುಬೇರ ಯಾಗ, ಏನ್ ಫಲ ಸಿಗುತ್ತೆ ನಮ್ಗೆ ಲಕ್ಷ್ಮೀ ಕುಬೇರ ಆಗದಲ್ಲ ಅಂದ್ರೆ, ಎಷ್ಟೇ ದುಡ್ಡು ಸಂಪಾದನೆ ಮಾಡೋದು ಮನೇಲಿ ದುಡ್ಡು ನಿಲ್ಲಲ್ಲ, ಯಾರಿಗನ ಕೊಟ್ಟರಂತ ಸಾಲ ವಾಪಸ್ ಬರಲ್ಲ, ಸಾಲ ಬಾಧೆಗಳು, ದರಿದ್ರ. ಈ ದರಿದ್ರ ಪರಿಹಾರ ಆಗೋದೆಲ್ಲಂದ್ರೆ ಈ ಒಂದು ಲಕ್ಷ್ಮೀ ಕುಬೇರ ಯಾಗದಲ್ಲಿ ಭಾಗವಹಿಸೋದ್ರಿಂದ ನಮಗಿರಂತ ಒಂದು ಹಣಕಾಸಿನ ಸಮಸ್ಯೆ ದೂರ ಆಗುತ್ತೆ, ಮನೆಯಲ್ಲಿ ಸ್ಥಿರ ಲಕ್ಷ್ಮೀ ಅನುಗ್ರಹ ಆಗುತ್ತೆ, ದಿನೇ ದಿನೇ ಸಂಪತ್ತು ಐಶ್ವರ್ಯಾಭಿವೃದ್ಧಿ ಆಗುತ್ತೆ, ನಾವ್ ಯಾರಿಗನ ಕೊಟ್ಟಂತ ಸಾಲ ವಾಪಸ್ ಬರ್ತದೆ, ನಮಗಿರಂತ ತೊಂದರೆಗಳು ದೂರ ಆಗ್ತದೆ. ಇನ್ನೊಂದು ವಿಶೇಷತೆ ಏನಪ್ಪ ಈ ಕ್ಷೇತ್ರದಲ್ಲಿ ಅಂದ್ರೆ, ಜಗತ್ತಿನಲ್ಲಿ ದೇವಿನ ಯಾರು ನೋಡಕ್ ಸಾಧ್ಯ ಇಲ್ಲ, ದೇವರು ನೋಡಕ್ ಸಾಧ್ಯನೇ ಇಲ್ಲ. ಈ ಕ್ಷೇತ್ರದಲ್ಲಿ ನೀವು ದೇವರನ್ನ ಮಾತಾಡಿಸಿದ್ರೆ ತಾಯಿ ನಿಮ್ ಜೊತೆ ಮಾತಾಡ್ತಾಳೆ. ಯಾವ ರೀತಿ ಮಾತಾಡ್ತಾಳೆ ಅಂದ್ರೆ, ಪ್ರತಿ ಅಮಾವಾಸ್ಯೆ ಪೌರ್ಣಮಿ ದಿನ ಹೋಮ ಆದ ನಂತರ ತಾಯಿದು ಉತ್ಸವ ಇರ್ತದೆ. ಈ ಉತ್ಸವದಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಸಿಬ್ಬಂದಿ ಯಾರು ಸಹಿತ ಭಾಗವಹಿಸಲ್ಲ. ಬರಂತ ಭಕ್ತಾದಿಗಳು, ಈ ಕ್ಷೇತ್ರದಲ್ಲಿ ಬರಂತ ಭಕ್ತಾದಿಗಳು ಬಾ ಈ ಒಂದು ಇದರಲ್ಲಿ ಭಾಗವಹಿಸ್ತಾರೆ. ಆ ತಾಯಿನ ನಾವೇನೋ ಒಂದು ಪ್ರಶ್ನೆ ಕೇಳಿದಾಗ ಆ ತಾಯಿ ಆ ಒಂದು ಸಮಸ್ಯೆ ಪರಿಹಾರ ಆಗುತ್ತೆ ಅಂದ್ರೆ ತಾಯಿ ಬಲಭಾಗಕ್ಕೆ ವರ ಕೊಡ್ತಾಳೆ, ಆ ಪರಿಹಾರ ಆಗಲ್ಲ ಅಂದ್ರೆ ತಾಯಿ ಎಡಭಾಗಕ್ಕೆ ವರ ಕೊಡ್ತಾಳೆ. ಅಂತ ಒಂದು ಅದ್ಭುತವಾದಂತ ಒಂದು ಕ್ಷೇತ್ರ ಇದು. ಇನ್ನೊಂದು ವಿಶೇಷತೆ, ಕುಡಿಯೋದು ಬಿಡಿಸೋದಕ್ಕೆ ರಿಯಾಬ್ಗೆ ಹಾಕ್ತಾರೆ, ಅಲ್ಲಾಕ್ತಾರೆ, ಮಾತ್ರೆಗಳಾಕ್ತಾರೆ, ಏನೇನೋ ಮಾಡಾಕ್ತಾರೆ ಅವ್ರನ್ನ. ಇಲ್ಲಿ ಏನೂ ಇಲ್ಲ. ನಾವು ಐದು ವಾರ ಪ್ರತಿ ಭಾನುವಾರ ಬೆಳಗ್ಗೆ ಎಂಟು ಗಂಟೆಗೆ ಐದು ವಾರ ಒಂದು ಹಸಿರು ಮದ್ದು ಕೊಡ್ತೀರಿ. ಈ ಹಸಿರು ಮದ್ದನ್ನ ಐದು ವಾರ ಯಾರು ಬಂದು ಸ್ವೀಕರಣೆ ಮಾಡ್ತಾರೋ ಶಾಶ್ವತವಾಗಿ ಕುಡಿತದ ಚಟಕ್ಕೆ ದೂರ ಆಗ್ತಾರೆ. ಶಾಶ್ವತವಾಗಿ ಅವ್ರ ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿ ಜೀವನ ಮಾಡ್ತಾರೆ. ಅಂತ ಒಂದು ಅದ್ಭುತವಾದಂತ ಶಕ್ತಿಯುಳ್ಳಂತ ಕ್ಷೇತ್ರ. ಇದೆಲ್ಲ ಏನಕ್ಕಪ್ಪ ಹೇಳ್ತೀನಂದ್ರೆ, ಏನಪ್ಪ ಇವರೆಲ್ಲ ಸುಮ್ಮನೆ ಕ್ಷೇತ್ರದ ಬಗ್ಗೆನೇ ಎಲ್ಲ ಹೇಳ್ತಾರಂದ್ರೆ, ಆ ಕ್ಷೇತ್ರದಲ್ಲಿರುವಂಥ ಶಕ್ತಿ ನನಗೆ ಗೊತ್ತು. ಯಾವ ರೀತಿ ನನಗೆ ಗೊತ್ತು ಅಂದ್ರೆ, ನಾನು ಏನು ಇಲ್ದಿರಂತ ಭಿಕ್ಷುಕನು, ಏನೂ ಇಲ್ಲ ನನ್ನ ಹತ್ರ, ಏನೂ ಇಲ್ಲ, ಬಡ ತುಂಬಾ ಬಡಸ್ತನದಲ್ಲಿ ಇದ್ದಂತ ನಾನು. ಏನು ಬೇಕೆಲ್ಲ ಅವಮಾನಗಳು ಪಟ್ಟು ಬಿಟ್ಟಿದ್ದೀನಿ, ಎಲ್ಲಾ ಥರದ ರೀತಿಯಲ್ಲೂ ಅವಮಾನಗಳು ಪಟ್ಟು ಈ ಒಂದು ಜಾಗಕ್ಕೆ ಬಂದು ಸೇರಿದ್ ನಾನು. ನನ್ನ ಹತ್ರ ಒಂದು ರೂಪಾಯಿ ಸಹಿತ ಇಲ್ಲ. ಇವತ್ತು ಈ ಕ್ಷೇತ್ರ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದು ಇಷ್ಟು ದೊಡ್ಡ ಮಟ್ಟವಾಗಿ ಡೆವಲಪ್ಮೆಂಟ್ ಆಗ್ತೈತಂದ್ರೆ ಆ ತಾಯಿ ನಿದರ್ಶ ಆ ತಾಯಿ ಅವಳನ್ನೋದಕ್ಕೆ ನಿದರ್ಶನ. ಯಾವ ರೀತಿ ನಿದರ್ಶನ ಅಂದ್ರೆ, ಇನ್ನು ಎರಡು ವರ್ಷಕ್ಕೆ ಇಡೀ ವಿಶ್ವನೇ ನಮ್ಮ Karnataka ನ ತಿರುಗಿ ನೋಡುವಂತ ಒಂದು ಅದ್ಭುತವಾದಂತ ಕಾಮಗಾರಿ ಈ ಕ್ಷೇತ್ರದಲ್ಲಿ ನಡೀತೈತೆ. ಏನಪ್ಪ ಕಾಮಗಾರಿ ಅಂದ್ರೆ, ಶ್ರೀ ಜಗನ್ಮಾತೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಕಲಿಯುಗದ ಅಧಿದೇವತೆಯವಳು ಪ್ರತ್ಯಂಗಿರಿ ದೇವಿಯ ಇನ್ನೂರ ಐವತ್ತೆರಡು ಅಡಿ ವಿಗ್ರಹದ ಕಾಮಗಾರಿ ನಡೀತೈತೆ. ಈ ಒಂದು ವಿಗ್ರಹ ಕಾಮಗಾರಿ ಮುಗಿದು ಇನ್ನು ಎರಡು ವರ್ಷಕ್ಕೆ ಮುಗಿಸಿ ಜಗತ್ತಿಗೆ ಲೋಕಾರ್ಪಣೆ ಮಾಡ್ತೀರಿ. ಆ ಲೋಕಾರ್ಪಣೆ ಆದಾಗ ಇಡೀ ವಿಶ್ವದಲ್ಲೇ ನಮ್ಮ Karnataka ಆಧ್ಯಾತ್ಮಿಕದಲ್ಲಿ ನಮ್ಮ ಹಿಂದೂ ಧರ್ಮದ ಎತ್ತಿ ತಲೆ ಎತ್ತಿ ತೋರ್ಸಂತದ್ದು ಕಳಶವಾಗಿ ನಿಂತ್ಕೊಂತದೆ.
ಅಯೋಧ್ಯೆಯಲ್ಲಿ ರಾಮ ಮಂದಿರನ ಯಾವ ರಾಮ ಮಂದಿರ ಯಾವ ತರನೋ ನಮ್ಮ Karnataka ದಲ್ಲಿ ಅಮ್ಮ ಶಕ್ತಿ ಪೀಠ ಅನ್ನೋದು ಆ ತರ ಆ ತರ ಹೆಸರುವಾಸಿ ಒಂದು ಕ್ಷೇತ್ರವಾಗಿ ನಿಂತ್ಕೊಳ್ತದೆ. ನಮ್ಮ ಧರ್ಮ ಜಗತ್ತಿಗೆ ಸಾರ್ತದೆ. ಅದರಲ್ಲಿ ಇನ್ನೂರ ಐವತ್ತೆರಡು ಅಡಿ ಹೆಣ್ಣು ದೇವತೆ ಇದು. ಅದು ಮಹಾಪ್ರತ್ಯಂಗಿರಿ, ವಿಶೇಷವಾಗಿ ಮಹಾಪ್ರತ್ಯಂಗಿರಿ ದೇವಿ ವಿಗ್ರಹ ಅಂದ್ರೆ ಅದು ಕೇಳೋದಕ್ಕೇನೆ ಮೈ ಜುಮ್ಮಂತೆ, ಅದು ಕಣ್ತುಂಬ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ಆ ಭಗವಂತ ಆ ಟೈಮಲ್ಲಿ ನಮಗೆ ಲಕ್ಷ ಕಣ್ಣುಗಳು ಕೊಟ್ಟರು ಸಹಿತ ಅವಳ ರೂಪನ ಕಣ್ ತುಂಬಿಸ್ಕೊಳಕ್ ಆಗಲ್ಲ ನಾವು. ಅಂತ ಒಂದು ಅದ್ಭುತವಾಗಿ ತಾಯಿ ರೂಪ ರೂಪುಗೊಳ್ತೈತೆ. ಇನ್ನು ಎರಡು ವರ್ಷಕ್ಕೆ ಲೋಕಾರ್ಪಣೆ ಲೋಕಾರ್ಪಣೆ ಆಗ್ತದೆ. ಇಷ್ಟು ದೊಡ್ಡ ಪ್ರಾಜೆಕ್ಟ್ ಮಾಡ್ತಾವ್ರೆ, ಎಲ್ಲಿಂದ ಬರ್ತದೆ ದುಡ್ಡು ಅನ್ಕೊಂಡಿರ್ಬೋದು ನೀವು. ನಾವಲ್ಲ, ಎಲ್ಲ ಅವಳೇ ಕೊಡೋದು. ನಾನು ಹೇಳಿದೆ ನಿಮ್ಗೆ ಆವಾಗ, ನನ್ನ ಹತ್ರ ಏನೂ ಇಲ್ಲ, ನಾನು ಭಿಕ್ಷುಕನಷ್ಟೇ. ಈ ಒಂದು ಕ್ಷೇತ್ರಕ್ಕೆ ಹರಿದು ಬರುತ್ತಿರೋ ಜನಸಾಗರ ಏನವರು ನೂರೈವತ್ತು ರೂಪಾಯಿ ಕೊಟ್ಟು ಕ್ಷೇತ್ರದಲ್ಲಿ ಪೂರ್ಣ ಫಲನ ಸ್ವೀಕರಣೆ ಮಾಡಿ ಆ Jodi Aaladamara ಮರಕ್ಕೆ ಕಟ್ತಾರೋ ಅವ್ರು ಕೊಡಂತ ಒಂದು ದೇಣಿಗೆ, ಭಕ್ತಾದಿಗಳು ಕ್ಷೇತ್ರ ಕ್ಷೇತ್ರದ ಒಂದು ದೇವಸ್ಥಾನಕ್ಕೆ ಕಟ್ಟ ಕಡಂತ ಒಂದು ದೇಣಿಗೆ, ಬರಂತ ಭಕ್ತಾದಿಗಳು ಮೆಟೀರಿಯಲ್ ರೂಪದಲ್ಲಿ ಕೊಡಂತಂದು ಪ್ರತಿಯೊಂದನ್ನು ಟ್ರಸ್ಟ್ ಮುಖಾಂತರ ಒಂದು ಕಡೆ ಶೇಖರಣೆ ಮಾಡಿ ಕಟ್ತಾರಂತ ಒಂದು ಕೋಟೆ ಇದು. ಅದು ಶಕ್ತಿಪೀಠ. ಪ್ರಪಂಚಕ್ಕೆ ನಮ್ಮ Karnataka ನ ತೋರ್ಸಂತ ಒಂದು ಅದ್ಭುತವಾದ ಶಕ್ತಿಪೀಠವಾಗಿ ಈ ಕ್ಷೇತ್ರ ರೂಪುಗೊಳ್ತಾ ಇತ್ತಂದ್ರೆ ನಮ್ಮ Karnataka ದವರು ಎಷ್ಟೋ ಪುಣ್ಯ ಮಾಡಿರ್ಬೇಕು. ಎದೆ ತಟ್ಟಿ ಹೇಳುವ ಎದೆ ಎದೆ ತಟ್ಟಿ ಹೇಳಂತ ಒಂದು ಸುದಿನಗಳು ಅತಿ ಶೀಘ್ರದಲ್ಲೇ ಬರ್ತದೆ. ಇದಕ್ಕೆ ಪ್ರತಿ ಒಬ್ರು ಸಹಿತ ಪ್ರತಿ ಒಬ್ರು ಅವರ ಕೈಲಾದಷ್ಟು ಸೇವೆ, ಅವ್ರ ಶಕ್ತಿ ಒಂದು ರೂಪಾಯಿ ಕೊಟ್ಟರು ಸ್ವೀಕರಣೆ ಮಾಡ್ತಾರೆ, ಹತ್ತು ಪೈಸಾ ಒಂದು ಇಟ್ಕೆ ತಂದು ಕೊಟ್ಟರು ಸಹಿತ ಸ್ವೀಕರಣೆ ಮಾಡ್ತಾರೆ, ಪ್ರೀತಿಯಿಂದ ಅವ್ರು ಏನು ಕೊಟ್ಟರು ಸ್ವೀಕರಣೆ ಮಾಡ್ತಾರೆ. ಈ ಒಂದು ಮಹತ್ಕಾರ್ಯದಲ್ಲಿ ಪ್ರತಿ ಒಬ್ರು ಸಹ ಪ್ರತಿ ಒಬ್ರದ್ದು ಸೇವೆ ಇರಬೇಕು, ಪ್ರತಿ ಒಬ್ಬರದು ಸಹಕಾರ ಇರಬೇಕು, ಪ್ರತಿಯೊಬ್ಬರು ಸಹಿತ ಈ ಒಂದು ಮಹತ್ಕಾರ್ಯದಲ್ಲಿ ಆ ಒಂದು ಪುಣ್ಯದಲ್ಲಿ ಅವರು ಸಹಿತ ಭಾಗಿಯಾಗಬೇಕು. ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ ನೀವು ಆ ಮಹತ್ಕಾರ್ಯದಲ್ಲಿ ಭಾಗಿಯಾಗಿ. ಒಂದೇ ಒಂದ್ ಸಾರಿ ಕ್ಷೇತ್ರ ದರ್ಶನ ಮಾಡಿ, ಕ್ಷೇತ್ರದಲ್ಲಿರುವಂತ ಒಂದು ಪಾಸಿಟಿವ್ ಎನರ್ಜಿನ ತುಂಬ್ಕೊಳ್ಬೇಕು ನೀವು. ನಿಮಗಿರಂತ ನೆಗೆಟಿವ್ ಏನೇ ಒಂದು ನೆಗೆಟಿವ್ ಥಾಟ್ಸ್ ಇದ್ರೆ ಸಹಿತ ದೂರ ಆಗ್ತದೆ. ಅದೆಂಥದೇ ನೆಗೆಟಿವ್ ಇರಲಿ, ನೂರಕ್ಕೆ ಒಂದು ಸಾವಿರ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ನಂಬಿ ನಂಬಿಕೆಯಿಂದ ಮಾಡಬೇಕು. ತಾಯಿನ ನೀವೆಷ್ಟು ನಂಬುತ್ತೀರೋ ನಿಮ್ಗೆ ಅಷ್ಟು ಫಲ. ಇನ್ನೊಂದು ವಿಶೇಷ ಏನಂದ್ರೆ, ಪೂರ್ಣ ಫಲ ಕಟ್ಟಂಥದ್ದು ಈ ಒಂದು ಶ್ರೀ ಕ್ಷೇತ್ರ ಅಮ್ಮ ಶಕ್ತಿ ಪೀಠ Kambalipura ಮತ್ತು ಕೆಂಪಾಪುರ ಗ್ರಾಮದಲ್ಲಿ Jodi Aaladamara ಕ್ಷೇತ್ರದಲ್ಲಿ ಇರುವಂತದ್ದು. ಇಲ್ಲಿ ಬರಂತ ಭಕ್ತಾದಿಗಳು ಪ್ರತಿಯೊಬ್ಬರು ಸಹಿತ ಯಾರು ಏ ತಾಯಿನ ನಂಬಿ ಬರಂತವ್ರು ಈ ಒಂದು Jodi Aaladamara ಮರಕ್ಕೆ, ಆ ತಾಯಿ ಒಂದು ಮಹತ್ ಕಾರ್ಯಕ್ಕೆ ಪ್ರತಿಯೊಬ್ಬರು ಸಹಿತ ಭಾಗಿಯಾಗಿ ನಿಮಗಿರಂತ ಕರ್ಮ ಫಲಗಳನ್ನ ಪರಿಹಾರ ಮಾಡ್ಕೊಬೇಕಾಗಿ ಪ್ರತಿಯೊಬ್ಬರು ಸಹಿತ ಕೇಳ್ಕೊಳ್ತೀನಿ.
ಕಲ್ಪವೃಕ್ಷ ಕಾಮಧೇನು ಅಂತ ಯಾರು ಕಣ್ಣಾರೆ ನೋಡೋಕೆ ಸಾಧ್ಯ ಇಲ್ಲ. ಅದು ಕಲಿಯುಗದಲ್ಲಿ ಇಲ್ಲಿ ನೋಡ್ಬೋದು ಯಾರೇ ಆಗಲಿ ಬಂದು. ಇಲ್ಲಿ ಏನು ಕೇಳ್ತಾರೋ ಅವ್ರ ಸಮಸ್ಯೆಗೆ ಪರಿಹಾರ ತಾಯಿ ಪರಿಹಾರ ಕೊಡ್ತಾಳೆ. ಅವ್ರು ಏನು ಕೇಳಿದ್ರೆ ಅದು ಕೈ ತುಂಬಿ ಕಳಿಸ್ತಾಳೆ ಮಹಾಲಕ್ಷ್ಮಿ. ಅಂತ ಒಂದು ಜಗನ್ಮಾತೆ ಒಂದು ಆಶೀರ್ವಾದ ಪ್ರತಿಯೊಬ್ಬರು ಪಡಿಬೇಕು. ಅವಳ ಅನುಗ್ರಹಕ್ಕೆ ಪ್ರತಿಯೊಬ್ಬರು ಪಾತ್ರರಾಗಬೇಕು. ಪ್ರತಿಯೊಬ್ಬರಿಗೂ ಸಹಿತ ಅವಳ ಆಶೀರ್ವಾದ ಸಿಗಬೇಕು.
ಧನ್ಯವಾದಗಳು.
ನಮಸ್ಕಾರ ನಮಸ್ಕಾರ.
ದೇವಸ್ಥಾನದ ಪಕ್ಕದಲ್ಲಿ ದೃಷ್ಟಿ ತೆಗಿತಾ ಇದ್ದಾರೆ. ಈ ರೀತಿ ದೃಷ್ಟಿ ತೆಗೆಸ್ಕೊಳ್ಳಿಕ್ಕೆ ಸಾಲು ಸಾಲಾಗಿ ಸುಮಾರು ದೂರದವರೆಗೆ ಜನ ನಿಂತಿರೋ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ದೇವಸ್ಥಾನದ ಪಕ್ಕದಲ್ಲಿ ದೊರೆಯುವಂತಹ ದೇವರ ಪ್ರಸಾದ.
ದಯವಿಟ್ಟು ಸ್ವಲ್ಪ ಸಹಕರಿಸ್ಬೇಕು ಸಹಕರಿಸ್ಬೇಕು. ಹಾಗೆ.
ಈ ಜನಗಳನ್ನ ನೋಡಿದ್ರೆ ನನಗೆ ಜಾತ್ರೆಯ ನೆನಪು ಬರ್ತದೆ. ಕಾರಣ ಏನು ಅಂದ್ರೆ, ಎಲ್ಲಾದ್ರೂ ಜಾತ್ರೆಗಳಲ್ಲಿ ಈ ರೀತಿ ಜನ ನಿಂತಿರೋ ಅಂತಹ ಎಷ್ಟೋ ಜಾಗಗಳನ್ನ ನೀವು ನೋಡಿರ್ತೀರಿ. ಆದ್ರೆ ಈ Kateramma ದೇವಸ್ಥಾನದ ಮುಂಭಾಗ, ಹಿಂಭಾಗ, ಪಕ್ಕದಲ್ಲಿ ಎಲ್ಲಿ ನೋಡಿದ್ರು ಜನರೇ. ಜಾತ್ರೆಯಂತಹ ಜನವನ್ನ ನೀವಿಲ್ಲಿ ಮಾತ್ರ ನೋಡ್ಬೋದು. ಅದರ ಜೊತೆಗೆ ಮುನೇಶ್ವರ ಮತ್ತು Kateramma ನೆಲೆಸಿರುವಂತಹ ಆಲದ ಮರಗಳ ಸುತ್ತ ಸುತ್ತಾ ಇದ್ದಾರಲ್ಲ, ಆ ಜನರ ಕೈಯಲ್ಲಿರುವಂತಹ ತೆಂಗಿನಕಾಯಿ ಅಥವಾ ಅದನ್ನ ಫಲ ಅಂತ ಕೂಡ ಕರೀತಾರೆ. ಆ ತೆಂಗಿನಕಾಯಿಯನ್ನ ತಗೊಳ್ಳಿಕ್ಕೂ ಕೂಡ ಇದೇ ಕ್ಯೂನಲ್ಲಿ ಬರ್ಬೇಕು. ನೋಡಿ, ನೀವು ಈಗ ನೋಡ್ತಾ ಇರೋ ಜನಸ್ತೋಮ ಸಾವಿರಾರು ಜನ ಇಲ್ಲಿ ನಿಂತಿದ್ದಾರೆ ಅಂತ ಅಂದ್ರೆ ನನ್ಗೂ ಕೂಡ ಆಶ್ಚರ್ಯ. ತುಂಬಾ ಜನನ ನಾನು ಇಲ್ಲಿ ಮಾತಾಡಿಸ್ದೆ, ಅವರು ಕೂಡ ನಾವ್ ಅನ್ಕೊಂಡಿರೋ ಎಲ್ಲಾ ಕೆಲ್ಸಗಳು ಆಗಿದ್ದಾವೆ, ನಮ್ಗೆ ಎಲ್ಲ ಚೆನ್ನಾಗಿ ಒಳ್ಳೇದಾಗಿದೆ ಇಲ್ಲಿಗೆ ಬಂದಿದ್ರಿಂದ, ನಮ್ಮ ಜೀವಮಾನದಲ್ಲಿ ನಾವು ಅನ್ಕೊಂಡಿರ್ಲಿಲ್ಲ ಅಂತಂತಹ ಒಳ್ಳೆಯ ಕಾರ್ಯಗಳೆಲ್ಲ ನಮ್ಗೆ ಇಲ್ಲಿ ಆಗಿದ್ದಾವೆ ಅಂತ ಕೂಡ ಹೇಳಿರುವಂತಹ ಉದಾಹರಣೆಗಳನ್ನು ಕೂಡ ನಿಮ್ಮ ಮುಂದಿಡ್ತೀನಿ. ಮುನೇಶ್ವರ ಮತ್ತು Kateramma ನೆಲೆಸಿರುವಂತಹ ಆಲ್ದ ಮರದ ಸುತ್ತ ಒಂದು ಸುತ್ತು ಬರೋಣ.
ಸ್ನೇಹಿತರೆ, ಮುನೇಶ್ವರ ಮತ್ತೆ Kateramma ನೆಲೆಸಿದಂತಹ ಆಲ್ದ ಮರಗಳು ಸುಮಾರು ಐದ್ನೂರಿಂದ ಆರ್ನೂರು ವರ್ಷ ಹಳೆಯ ಆಲ್ದ ಮರಗಳು ಅಂತ ಕೂಡ ಹೇಳ್ತಾರೆ. ಅದ್ರ ಜೊತೆಗೆ ಇಲ್ಲಿ ಹರಕೆಕಾಯಿ ಅಂತ ಕೊಡ್ತಾರೆ. ಹರಕೆಕಾಯಿ ಜೊತೆಗೆ ನಮಗೆ ಯಾವ ರೀತಿ ಸಮಸ್ಯೆಗಳಿದೆ ಅಂತ ಹೇಳ್ಕೊಂಡ್ರೆ ಸಾಕು, ಅದಕ್ಕೆ ಒಂದು ಮಂತ್ರ ಇರುವಂತಹ ಚೀಟಿ ಕೊಡ್ತಾರೆ. ಆ ಚೀಟಿಯನ್ನ ಇಟ್ಕೊಂಡು ಈ ಮುನೇಶ್ವರ ಮತ್ತೆ Kateramma ದೇವರು ನೆಲೆಸಿರುವಂತಹ ಈ ಆಲ್ದ ಮರದ ಸುತ್ತ ಪ್ರತಿಯೊಬ್ರು ನೆರೆ ಸುತ್ತುತ್ತಾ ಇರ್ತಾರೆ. ಸಾವಿರಾರು ಜನ ಇಲ್ಲಿ ಭೇಟಿ ನೀಡ್ತಾರೆ. ಮಂಗಳವಾರ ಮತ್ತೆ ಶುಕ್ರವಾರ ಇಲ್ಲಿ ವಿಶೇಷತೆ. ಈ ಜನದಲ್ಲಿ ಹೋಗೋದು ತುಂಬಾ ಕಷ್ಟ. ಇಲ್ಲಿ ಇನ್ನೊಂದು ವಿಶೇಷತೆ ಏನು ಅಂದ್ರೆ, ಹರಕೆಕಾಯಿ ಮತ್ತೆ ಒಂದು ಚೀಟಿ ಕೊಟ್ಟಿರ್ತಾರಲ್ಲ, ಆ ಚೀಟಿಯಲ್ಲಿರುವಂತಹ ಮಂತ್ರವನ್ನ ಹೇಳ್ಕೊಂಡು ಈ ಆಲ್ದ ಮರನ ಸುತ್ತಬೇಕಾಗುತ್ತೆ. ಮೊಬೈಲ್ ಆಗಿರ್ಲಿ, ಬೇರೆ ರೀತಿ ಮಾತಾಡೋದಾಗಿರ್ಲಿ, ಯಾವುದು ಮಾಡಬೇಡಿ ಅಂತ ಇಲ್ಲಿ ಮೈಕಲ್ಲೂ ಕೂಡ ಅನೌನ್ಸ್ ಮಾಡ್ತಾ ಇರ್ತಾರೆ.
ಆಲದ ಮರದ ಕೆಳಗಿರುವಂತಹ ನವದುರ್ಗೆಯರ ದೇವಸ್ಥಾನದಲ್ಲೂ ಕೂಡ ಭಕ್ತರ ದಂಡೇ ನೆರೆದಿರುತ್ತೆ. ಅಸಂಖ್ಯಾತ ತೆಂಗಿನಕಾಯಿಗಳ ಗಂಟುಗಳನ್ನ ಈ ದೇವಸ್ಥಾನದಲ್ಲೂ ಕೂಡ ನೀವು ನೋಡ್ಬೋದು.
ಸ್ನೇಹಿತರೆ, ಇನ್ನೂರ ಐವತ್ತೆರಡು ಅಡಿ ಪ್ರತ್ಯಂಗಿರಾ ದೇವಿಯ ಪ್ರತಿಮೆಯನ್ನು ನಿರ್ಮಿಸ್ತಾ ಇರುವಂತಹ ಜಾಗ ಇದು. ನೋಡಿ ಎಷ್ಟು ದೊಡ್ಡ ಬೇಸ್ಮೆಂಟ್ ಹಾಕಿದ್ದಾರೆ. ಅಂದ್ರೆ ಭಾರತದಲ್ಲೇ, ಅಂದ್ರೆ ವಿಶ್ವದಲ್ಲೇ ಅತ್ಯಂತ ದೊಡ್ಡ ಪ್ರತ್ಯಂಗಿರಾ ದೇವಿಯನ್ನ ದೇವಿಯ ದರ್ಶನ ಇಲ್ಲಿ ನೀವು ಆ ಮುಂದಿನ ಎರಡು ವರ್ಷಗಳಾದ್ಮೇಲೆ ಇಲ್ಲಿ ಪಡಿಬೋದು. ಅದ್ರ ಜೊತೆಗೆ ರಾಜಗೋಪುರ ಕೂಡ ನಿರ್ಮಾಣ ಮಾಡ್ತಾ ಇದ್ದಾರೆ.
ಬನ್ನಿ, ದೇವಸ್ಥಾನಕ್ಕೆ ಬಂದಿರುವಂತಹ ಭಕ್ತರ ಅಭಿಪ್ರಾಯಗಳನ್ನ ತಿಳ್ಕೊಳ್ಳೋಣ.
ಸರ್, ನಾವು ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ದಿಬ್ಬೂರಹಳ್ಳಿ ಗ್ರಾಮ. ನಮ್ಗೆ ಈ ತರನೇ ಇಲ್ಲಿ ಬಂದು ಹೋಗಿರೋರ್ಗೆ, ಹುಷಾರು ಇಲ್ದಿರೋರ್ಗೆ, ಹುಷಾರಾಗಿರೋರು ಬಂದು ನಮ್ಮ ಹತ್ರ ಹೇಳಿದಾಗ ಏನೋ ಇಲ್ಲಿ ದೇವ್ರು ಒಳ್ಳೇದು ಮಾಡುತ್ತೆ ಅಂತ ಹೇಳ್ಬಿಟ್ಟು ನಾವು ಅಷ್ಟು ದೂರದಿಂದ ಬಂದಿದ್ದೀವಿ. ಇಲ್ಲಿ ಬಂದ್ಮೇಲೆ ಬಹಳ ಸಂತೋಷ ಆಯ್ತು, ಬಹಳ ನೆಮ್ಮದಿ ಆಯ್ತು. ನಾವು ಇನ್ನೂ ಒಂದು ಒಂಬತ್ತು ಸತಿ ಬರಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಒಂದು ಒಂದ್ ಸತಿ ಆಯ್ತು, ಇನ್ನೆಂಟು ಸಾರಿ ಬರುತ್ತೆ.
ಎಂಟು ಸಾರಿ ಬರ್ಬೇಕು. ಸರಿ, ಧನ್ಯವಾದ sir.
Thank you, thank you sir.
ನಾವು ಬೆಂಗಳೂರಿಂದ ಬಂದೀವಿ. ನಮ್ಮ ಹೆಸರು ಚಿಕ್ಕಪುಟ್ಟಯ್ಯ ಅಂತ. ಆ, ನಾವು Bengaluru B C C H S layout ಅಲ್ಲಿಂದ ಬಂದೀವಿ. ಇದು ಫಸ್ಟ್ ಟೈಮು. ಇಲ್ಲೆಲ್ಲ ಕೆಲವ್ರು ಹೇಳಿದ್ರು, ಇಲ್ಲಿ ಬಂದರೆ ಎಲ್ಲ ಅನುಕೂಲ ಆಯ್ತದೆ, ಯಾವ ಕೆಲಸ ಕಾರ್ಯಗಳು ನಿಂತೋಗಿರೋವೆಲ್ಲ ನಿಂತೋಗಿರೋವು ಕೆಲಸ ಕಾರ್ಯಗಳು ನಡೀತವೆ, ಬಂದು ಹೋಗಿ ಅಂತ ಹೇಳಿದರು. ಅದಕ್ಕೋಸ್ಕರ ಇದು ಫಸ್ಟ್ ಟೈಮ್ ಬಂದಿದ್ದೀವಿ. Kateramma ನ ದರ್ಶನ ಆಗಿದೆ, ಎಲ್ಲ ಪೂಜೆ ಮಾಡಿದ್ದೀವಿ. ಮುಂದೆ ಏನೇನು ಆಯ್ತದೆ, ನಮ್ಮ ವಿಘ್ನಗಳೆಲ್ಲ ನಿವಾರಣೆ ಆಯ್ತದೆ ಅಂತ ನಾವು ಅಮ್ಮನ ಬೇಡ್ಕೊಂಡಿದ್ದೀವಿ. ಇದು ಇಲ್ಲಿ ಕಂಬಾಳಮ್ಮಂತ ದೇವಸ್ಥಾನದಲ್ಲಿ ಕನಕಪುರ ತಾಲೂಕು ಹೇಗೆ ನಡೀತದೋ ಆ- ಆ- ಅದೇ ರೀತಿ ಇಲ್ಲೂ ನಡೀತಾ ಇದೆ. ಚೆನ್ನಾಗಿದೆ ಎಲ್ಲ. ಇದು ಏನಂದ್ರೆ ಒಂದು ಮೇಂಟೆನೆನ್ಸ್ ಸರಿ ಇರಬೇಕು, ಮೇಂಟೆನೆನ್ಸ್ ಮಾಡಬೇಕು. ಇಲ್ಲಿ ಶೌಚಾಲಯಗಳು ಕರೆಕ್ಟಾಗಿಲ್ಲ, ನಿಲ್ದಾಣ ಇದ್ದಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು. ಸ್ಥಳೀಯ ಶಾಸಕರು ಎಲ್ಲ ಸೇರಿ ಇದು ಮಾಡಿದ್ರೆ ಒಳ್ಳೇದು. ಇಲ್ಲಿ ಆ, ಭಕ್ತಾದಿಗಳಿಗೆ ಒಂದು ಕ್ಯೂ ಮಾಡಬೇಕು, ಎಲ್ಲ ವ್ಯವಸ್ಥೆಗಳು ಇರಬೇಕು. ಒಂದು ಈಗ ಏನಂದ್ರೆ ಬೈಲ್ ಬೈಲಲ್ಲಿದೆ ದೇವಸ್ಥಾನ, ಜೀರ್ಣೋದ್ಧಾರ ಮಾಡಿ ಒಳ್ಳೆ ಇದು ದುಸ್ಥಿತಿನ ಮಾಡಬೇಕು.
ದರ್ಶನ ಆಯ್ತಾ?
ದರ್ಶನ ಆಯ್ತು, ನೆಮ್ಮದಿ ಆಯ್ತು.
ಮನ್ಸಿಗೆ ನೆಮ್ಮದಿ ಆಯ್ತಾ?
ಓಕೆ.
ಅಮ್ಮ, ಎಲ್ಲಿಂದ ಬಂದಿರೋದು ಹೇಳಿ?
Channasandra, Whitefield Channasandra, Channasandra.
White field. ಎಷ್ಟನೇ ಸಾರಿ ಬರ್ತಾ ಇದ್ದೀರಿ?
ಇದು ಏಳನೇ ಸಾರಿ.
ನಿಮ್ಗೆ ಯಾವ ರೀತಿ ಗೊತ್ತಾಯ್ತು ಈ ದೇವಸ್ಥಾನಕ್ಕೆ?
ನಾವು ನಾಲ್ಕು ವರ್ಷದಿಂದ ಬಂದಿದೀವಿ. ನಾಲ್ಕು ವರ್ಷ ಮುಂಚೆ ಆ, ನಾವು ಮನೆ ಕಟ್ಟಕ್ ಬೇಡ್ಕೊಂಡಿದ್ವಿ. ಅವಾಗ ಬಂದು, ಅವಾಗ ತೆಂಗಿನಕಾಯಿ ಎಲ್ಲ ಬರೇ ಮರ ಇತ್ತು. ಸುತ್ಕೊಂಡು ಹೋಗಿ ಮನೆ ಬೇಡ್ಕೊಂಡ್ವಿ, ಮನೆ ಕಟ್ಟಿದ್ದಾಯ್ತು. ಇವಾಗ ನನ್ ಮಗನ್ಗೆ ಮಾರ್ಕೆಟ್ ಮಂಡಿಗೆ ಹೋಗ್ತಾ ಇದ್ದಾನೆ ತರಕಾರಿ ಮಾರಕ್ಕೆ. ಅವ್ನ್ ಬೇಡ್ಕೊಂಡಿದ್ವಿ. ಎರಡ್ ವಾರದಲ್ಲೇನೆ ಅವನ್ಗೆ ಅಂಗಡಿ ಓಪನ್ ಆಯ್ತು.
ಎಲ್ಲಾ ರೀತಿ ಅನುಕೂಲ ಐತೆ. ಅಮ್ಮ ಆಶೀರ್ವಾದ ನಮ್ಗೆ. ಮಕ್ಕಳು ಏಳನೇ ವಾರ ಆ ಮಗನ್ಗೆ ಬೇಡ್ಕೊಂಡಿದ್ದು. ಕೊರೋನಾ ಟೈಮಾಗ ಮಾರ್ಕೆಟ್ ಬಿಟ್ಬಿಟ್ಟಿದ್ದ ಅವನು. ಇವಾಗ ಮಂಡಿ ಓಪನ್ ಆಗಿ ಮೂರ್ ವಾರ ಆಯ್ತು. ನನ್ ಮೂರ್ ವಾರದಲ್ಲೇನೆ ಅಮ್ಮ ನನ್ಗೆ ಬೇಡ್ಕೊಂಡಿದ್ದಕ್ಕೆ ನನ್ ಮಗನ್ಗೂ ಮಂಡಿ ಓಪನ್ ಮಾಡ್ಕೊಟ್ಟಿದ್ದಾಳೆ. ವ್ಯಾಪಾರಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡು ವ್ಯಾಪಾರ ವ್ಯಾಪಾರ ಮಾಡ್ತಾ ಇದ್ದಾನೆ. ತುಂಬಾ ಅನುಕೂಲ ಆಗಿದೆ ಸರ್. ಅಮ್ಮಂದ ನಮ್ಗೆ ಮನೆ ಕಟ್ಟಿದ್ದಾಯ್ತು. ಮನೆ ಕಟ್ಟಿ ಅಮ್ಮನ ಅಕ್ಕಿನೂ ಅವಾಗ ಮಡಿ ತುಂಬಿಸಿದೆ. ಇವಾಗ ಒಂಬತ್ತು ಕಾಯಿ ಕಟ್ತಾ ಇದೀನಿ. ಏಳನೇ ವಾರ ಬಂದಿದ್ದೀನಿ. ಇನ್ನ ಎರಡು ವಾರ ಕಟ್ಟಿದ್ರೆ ಆ ಅಮ್ಮನ ತೃಪ್ತಿಯಾಗಿ ಆಶೀರ್ವಾದ ನಮ್ಗೆ ಕೊಡ್ತಾಳೆ. ಇವಾಗ ಅಲ್ಲಿ ಆ ಕಡೆ ಪತಂಗಿರಿ ದೇವಿದು ಇದು ಪ್ರತಿಷ್ಠೆ ಮಾಡ್ತಾ ಇದಾರೆ. ಆ ಅದಕ್ಕೆ ನಾ ಇವಾಗ ಕಾಯಿ ಕಟ್ಟೋ ದುಡ್ಡೆಲ್ಲ ಅಲ್ಲಿ ಸೇರುತ್ತೆ, ಆ ಅಮ್ಮನ್ ಸೇರುತ್ತೆ. ನಾವು ದುಡ್ಡು ಕೊಟ್ಟು ತಗೊಂತೀರಲ್ಲ ಕಾಯಿ ನೂರೈವತ್ತು ಮುನ್ನೂರು ಅಲ್ಲಿ ಸೇರುತ್ತೆ, ಆ ಅಮ್ಮನ್ ಸೇರುತ್ತೆ. ಅದು ಪಾಯಯಿಂದಾನು ನಮ್ ದುಡ್ಡಲ್ಲೇ ಆ ಅಮ್ಮನ್ಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಗೆ ಫುಲ್ ಅನುಕೂಲ ಆಗಿದೆ ಸರ್. ಮನೆ ಕಟ್ಟಿದ್ದಾಯ್ತು. ನನ್ ಮಗನ್ಗೆ ಮೂರು ವರ್ಷ ನಾಲ್ಕು ವರ್ಷದಿಂದ ಕಷ್ಟ ಇತ್ತು. ಇವಾಗ ಮಂಡಿ ಓಪನ್ ಮಾಡಿ ವ್ಯಾಪಾರ ಮಾಡ್ತಾ ಇದೀನಿ ಮಂಡಿನಲ್ಲಿ, ಮಾರ್ಕೆಟ್ ಅಲ್ಲಿ. ನಮ್ದು ಇದೆ ಸರ್. Thank you sir.
ಎಂಟು ಸ ಯಲಹಂಕ ಕಣ್ಣೂರಿನಿಂದ ಬರ್ತಿರೋದು ನಾವು. ಅದು ನಮ್ಮ ಅಮ್ಮಗೆ ಕಾಲು ಸ್ವಲ್ಪ ಜಾಸ್ತಿ ನೋವ್ತಾ ಇತ್ತು. ಅದು ಕಾಲು ಎದ್ದೊಳಕ್ ಆಗ್ತಾ ಇದ್ದಿಲ್ಲ. ಆ ಕಾರಣದಿಂದ ಅಮ್ಮ ಹತ್ರ ಬಂದ್ರಿ, ಇದು Kambalipura ದ ಹತ್ರ. ಅದಕ್ಕೆ ಯಾರೋ ಹೇಳಿದ್ಕ ಅಮ್ಮ ಹತ್ರ ಬಂದ್ರಿ. ಅದು ಅಮ್ಮಗೆ ಫುಲ್ ನಿಂತ್ಕೊಳಕ್ ಆಗ್ತಾ ಇದ್ದಿಲ್ಲ. ಆ ಕಾರಣದಿಂದ ಅಮ್ಮ ಹತ್ರ ಬಂದಿದ್ಕ ಇದು ಸ್ವಲ್ಪ ಎದ್ದೊಳಕ ಆಗ್ತಾ ಇದ್ದಿಲ್ಲಲ್ವಾ. ಆ ಕಾಲ ಇವಾಗ ಎಂಟು ವಾರ ಬಂದಿದ್ದೀರಿ. ಸ್ವಲ್ಪ ಅಮ್ಮ ಏನೋ ಇದ್ ಮಾಡ್ಕೊಟ್ಟಿದ್ದಾರೆ. ಇವಾಗ ಅಮ್ಮ ಕರೆಕ್ಟಾಗಿ ಓಡಾಡ್ತಾ ಇದ್ದಾರೆ. ಹಾ, ಪ್ರತಿ ವಾರ ಬರ್ತೀರಿ. ಅದು ಹಾ, ಒಳ್ಳೇದಾಗಿದೆ.
ಸ್ನೇಹಿತರೆ, ನೋಡಿದ್ರಲ್ಲ Kateramma ಮತ್ತೆ ಮುನೇಶ್ವರ ದೇವಸ್ಥಾನ, ಹೊಸಕೋಟೆ ಹತ್ರ ಇರುವಂತಹ ಈ ದೇವಸ್ಥಾನಕ್ಕೆ ಪ್ರತಿನಿತ್ಯ ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ. ತಮ್ಮ ಆ ನೆಮ್ಮದಿಯನ್ನ ಇಲ್ಲಿ ಕಂಡುಕೊಂಡಿದ್ದಾರೆ. ಜೊತೆಗೆ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಡ್ತಾರೆ ದೇವ್ರ ತಗ. ಎಲ್ಲಾ ರೀತಿಯ ಅನುಕೂಲಗಳನ್ನ ಮಾಡ್ಕೊಂಡಿರೋರು ತುಂಬಾ ಜನ ಭಕ್ತರು ಕೂಡ ಒಪಿನಿಯನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ನೋಡಿದ್ರಲ್ಲ, ಪ್ರತಿನಿತ್ಯ ಸಾವಿರಾರು ಜನ ಭಕ್ತಾದಿಗಳು ಬರುವಂತಹ ಈ ಕ್ಷೇತ್ರಕ್ಕೆ Kateramma ದೇವಸ್ಥಾನ ಮತ್ತೆ ಮುನೇಶ್ವರ ದೇವಸ್ಥಾನ. ಇಲ್ಲಿಗೆ ನೀವು ಬನ್ನಿ, ನಿಮ್ಮ ಸಮಸ್ಯೆಗಳನ್ನ ಪರಿಹರಿಸ್ಕೊಳ್ಳಿ ಅಂತ ಹೇಳ್ತಾ, ನೋಡ್ತಾ ಇರೋ ಹೊಸಬ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಲೈಕ್ ಮಾಡಿ. ನಿಮ್ಮ ಒಂದು ಲೈಕ್ ನಮಗೆ ಮತ್ತಷ್ಟು ವಿಡಿಯೋ ಮಾಡುವಂತಹ ಶಕ್ತಿ ಕೊಡುತ್ತೆ. ಜೊತೆಗೆ ಶೇರ್ ಮಾಡಿ. ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ Karnataka ಮಾತೆ.